ಕಾರ್ಮಿಕರು ಈ ದೇಶದ ಬೆನ್ನೆಲುಬು, ದೇಶದ ಪ್ರಗತಿಗೆ ತಮ್ಮ ಬೆವರಿನ ಕಾಣಿಕೆ ನೀಡುತ್ತಿರುವ ಕಾಯಕಯೋಗಿಗಳು. ಅದರಲ್ಲೂ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಯದಲ್ಲಿ ತೊಡಗಿರುವ ಕಾರ್ಮಿಕರು ಈ ದೇಶದ ಅಭಿವೃದ್ಧಿಗೆ ಗುರುತರವಾದ ಕಾಣಿಕೆ ನೀಡುತ್ತಿದ್ದಾರೆ. ಇವರ ಶ್ರಮಕ್ಕೆ ಪ್ರತಿಫಲವಾಗಿ karnataka ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯು ಇವರಿಗೆ ನಾನಾ ಸೌಲಭ್ಯಗಳನ್ನು ನೀಡಿ ಅವರ ಶ್ರೇಯೋಭಿವೃದ್ಧಿಗೆ ಶ್ರಮಿಸುತ್ತಿದೆ. ನಾನಾ ಯೋಜನೆಗಳನ್ನು ಕೈಗೊಂಡು ಈ ಅಸಂಘಟಿತ ಕಾರ್ಮಿಕ ವಲಯದ ಕಲ್ಯಾಣಕ್ಕಾಗಿ ನಿರಂತರ ದುಡಿಯುತ್ತಿದೆ. ಆ ಮೂಲಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಆರ್ಥಿಕ, ಆರೋಗ್ಯ ಮತ್ತು ಸಾಮಾಜಿಕ ಭದ್ರತೆಯ ಸಂಕಲ್ಪ ಮಾಡಿದೆ. ಶ್ರಮವನ್ನೇ ನಂಬಿರುವ ಈ ಕಾರ್ಮಿಕರ ಬದುಕು ಹಸನಾಗಬೇಕಾದರೆ ಅವರ ಆರೋಗ್ಯ ರಕ್ಷಣೆ ಅತಿ ಮುಖ್ಯ ವಿಚಾರವಾಗುತ್ತದೆ. ಹಾಗಾಗಿ ಇವರ ಆರೋಗ್ಯ ಪಾಲನೆಗೆ ಮಂಡಳಿ ಒಂದು ವಿನೂತನ ಯೋಜನೆಯನ್ನು ಹಮ್ಮಿಕೊಂಡಿದೆ. ಅದುವೇ ಮುನ್ನೆಚ್ಚರಿಕಾ ಆರೋಗ್ಯ ರಕ್ಷಣೆ ಯೋಜನೆ ಅಥವಾ Preventive Health Care and Checkup Scheme. ಕಟ್ಟಡ ಕಾರ್ಮಿಕರು ಕೆಲಸದ ಸಮಯದಲ್ಲಿ ವಿವಿಧ ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗುತ್ತಾರೆ. ಅವುಗಳಲ್ಲಿ ಶ್ರವಣ ಸಮಸ್ಯೆಗಳು, ನರಹಾನಿ, ಚರ್ಮ ರೋಗಗಳು, ಉಸಿರಾಟದ ಕಾಯಿಲೆಗಳು ಪ್ರಮುಖವಾಗಿವೆ. ಕಾಯಿಲೆಗಳು ಮತ್ತು ಔದ್ಯೋಗಿಕ ಅಪಾಯಗಳಿಂದ ಕಾರ್ಮಿಕರನ್ನು ರಕ್ಷಿಸಲು ಮುನ್ನೆಚ್ಚರಿಕೆ ಮತ್ತು ಪ್ರಾರಂಭಿಕ ತಪಾಸಣೆ ಹಾಗೂ ರೋಗ ನಿರ್ಣಯದಿಂದ ಕಾರ್ಮಿಕರ ಆರೋಗ್ಯ ಕಾಪಾಡಲು ಸಾಧ್ಯವಾಗುತ್ತದೆ.
ದೇಶವನ್ನು ಕಾಯುವಲ್ಲಿ ಸೈನಿಕರು, ಹಾಗೆಯೇ ದೇಶದ ಜನರಿಗೆ ಅನ್ನವನ್ನು ನೀಡುವಲ್ಲಿ ರೈತರು, ಹಾಗೆಯೇ ವಿಜ್ಞಾನಿಗಳು ಈ ಸಂಶೋಧನೆಯನ್ನು ಮಾಡಿ ಹೊಸ ಆವಿಷ್ಕಾರಗಳನ್ನು ತರುವ ರೀತಿಯಲ್ಲಿ ಈ ಕಟ್ಟಡ ಕಾರ್ಮಿಕರು ನೇರವಾಗಿ ದೇಶವನ್ನು ಕಟ್ಟುವಂತಹ ಕಾರ್ಯದಲ್ಲಿ ನಿರ್ಮಾಣವಾಗಿದ್ದಾರೆ. ಇಡೀ ದೇಶದಾದ್ಯಂತ ನೋಡ್ತಕ್ಕಂಥ ಬೃಹತ್ ಅಣೆಕಟ್ಟುಗಳಿರ್ಬೋದು, ಬೃಹತ್ ರಸ್ತೆಗಳಿರ್ಬೋದು, ಬೃಹತ್ ಕಟ್ಟಡಗಳಿರ್ಬೋದು, ಇದೆಲ್ಲರ ನಿರ್ಮಾಣದ ಹಿಂದೆ ಲಕ್ಷಾಂತರ ಜನ ಕಾರ್ಮಿಕರ ಒಂದು ತ್ಯಾಗ ಇರ್ತದೆ. ಪೇಂಟನ್ನು ಮಾಡ್ತಿರ್ತಾರೆ ಅಥವಾ ಸಿಮೆಂಟ್ ಇರುತ್ತೆ, ಇವರಿಗೆ ಶ್ವಾಸಕೋಶದ ಕಾಯಿಲೆಗಳು ಅಥವಾ ಈ ಕೆಮಿಕಲ್ಸ್, ಮರದ ಕೆಲಸ ಮಾಡುವಂತಹ ಸಂದರ್ಭ, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಇಟ್ಟಿಗೆ ನಿರ್ಮಾಣ ಮಾಡುವಂತಹದ್ದಿರ್ಬೋದು. ಈ ಹಿನ್ನೆಲೆಯಲ್ಲಿ ಸುಮಾರು 2023ರಿಂದ 22-23ನೇ ಸಾಲಿನಿಂದ ಈ ಒಂದು ಆರೋಗ್ಯ ತಪಾಸಣಾ ಕಾರ್ಯಕ್ರಮವನ್ನು ನಮ್ಮ ಮಂಡಳಿಯಿಂದ ಹಮ್ಮಿಕೊಳ್ತಾ ಇದ್ದೀವಿ. 24 ಥರದ ಟೆಸ್ಟ್ಗಳನ್ನು ಈ ಮುಖಾಂತರ ಮಾಡ್ತೇವೆ. ಅವರಿಗೆ ಶುಗರ್ ಇರ್ಬೋದು, BP ಇರ್ಬೋದು, ಕಣ್ಣಿಂದು, ಕಿವಿ, ಕೇಳಿಸುವಂತಹದ್ದು, ಇಂತಹ ಎಲ್ಲ ತಪಾಸಣೆಗಳನ್ನು ನಾವು ವಾಹನದಲ್ಲೇ ತಪಾಸಣೆ ಮಾಡಿ ಅದೆಲ್ಲವನ್ನು ಕೂಡ ಡಿಜಿಟಲ್, ಅಂದರೆ ಎಲ್ಲ ಅಂಕಿಅಂಶಗಳು ನಮ್ಮ ಡಿಜಿಟಲ್ ಫಾರ್ಮಲ್ಲಿ ಅದು ಶೇಖರ ಆಗಿರ್ತದೆ. ಯಾರು ಯಾವ ಸಂದರ್ಭದಲ್ಲಿ ಬೇಕಾದರೂ ಅವರ ಮೊಬೈಲ್ ನಂಬರ್ ಹಾಕಿ ಅಥವಾ ಅವರ ID number ಹಾಕಿ ಅದನ್ನು ನೋಡ್ಕೊಬೋದು. ಅದರಿಂದ ಮಾನ್ಯ ಸಚಿವರು ಈ ಸಲ ನಮಗೆ ಯಾವ ನಿರ್ದೇಶನ ನೀಡಿದ್ದಾರೆ ಅಂದರೆ, ಇವ್ರಿಗೆಲ್ಲರೂ ಕೂಡ ಮಂಡಳಿ ವತಿಯಿಂದ ಟ್ರೀಟ್ಮೆಂಟ್ ಆಗಬೇಕು ಮತ್ತು ಅವರಿಗೆ ನೆಕ್ಸ್ಟು ನಮ್ಮ ಮೊಬೈಲ್ ಕ್ಲಿನಿಕ್ ಏನಿದೆ ಅವ್ರ ಮುಖಾಂತರ ನಿರಂತರವಾಗಿ ಅವ್ರಿಗೆ ಚಿಕಿತ್ಸೆ ದೊರೆಯಬೇಕು.
ಮುನ್ನೆಚ್ಚರಿಕಾ ಆರೋಗ್ಯ ರಕ್ಷಣೆ ಅಂದರೆ ಒಂದು ನಿರ್ದಿಷ್ಟ ರೋಗದ ಮುಂದಿನ ಹಂತವನ್ನು ಅಥವಾ ಯಾವುದೇ ರೋಗದ ಸಾಧ್ಯತೆಯನ್ನು ಮುಂಚಿತವಾಗಿ ಕಂಡುಹಿಡಿಯುವ ಒಂದು ಪ್ರಕ್ರಿಯೆ. ಮುನ್ನೆಚ್ಚರಿಕಾ ಆರೋಗ್ಯ ರಕ್ಷಣೆ ಯೋಜನೆಯಿಂದ ಕಾರ್ಮಿಕರಿಗೆ ಆಗುವ ಪ್ರಯೋಜನಗಳೇನೆಂದರೆ, ಅವರು ಮುಂಚಿತವಾಗಿಯೇ ರೋಗಗಳನ್ನು ಅಥವಾ ರೋಗದ ಸಾಧ್ಯತೆಯನ್ನು ಕಂಡುಹಿಡಿದು ಮೊದಲೇ ಜಾಗೃತರಾಗಿ ಚಿಕಿತ್ಸೆಯನ್ನು ಪಡೆಯಬಹುದು ಅಥವಾ ತಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಕೆಲವು ಮಾರ್ಪಾಡುಗಳನ್ನು ಮಾಡಿಕೊಂಡು ರೋಗವನ್ನು ಅಥವಾ ಅದರ ಪರಿಣಾಮವನ್ನು ತಪ್ಪಿಸಬಹುದು. ಇನ್ನು ಆನುವಂಶಿಕವಾಗಿ ಬರುವ ಹೃದಯ ಸಂಬಂಧಿ ಕಾಯಿಲೆಗಳು, ಪಾರ್ಶ್ವವಾಯು ಹಾಗೂ ಸಕ್ಕರೆ ಕಾಯಿಲೆಗಳನ್ನು ಪತ್ತೆ ಹಚ್ಚಲು ಹಾಗೂ ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಹಾಗೂ ಮುನ್ನೆಚ್ಚರಿಕೆಗಳನ್ನು ಪಡೆಯಲು ಸಹಕಾರಿಯಾಗುತ್ತದೆ. ಹಾಗಾಗಿ karnataka ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ವತಿಯಿಂದ ನೋಂದಾಯಿತ ಕಾರ್ಮಿಕರು ಹಾಗೂ ಅವರ ಅವಲಂಬಿತರ ಆರೋಗ್ಯದ ದೃಷ್ಟಿಯಿಂದ ಹಾಗೂ ಆರೋಗ್ಯದ ಬಲವರ್ಧನೆಗಾಗಿ ರಾಜ್ಯಾದ್ಯಂತ ಕ್ಯಾಂಪ್ಗಳನ್ನು ಸ್ಥಾಪಿಸಿ ಎಲ್ಲ ನೋಂದಾಯಿತ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರಿಗೆ ಉಚಿತವಾಗಿ ಆರೋಗ್ಯ ಕಾಪಾಡಿಕೊಳ್ಳುವ ಹಿತದೃಷ್ಟಿಯಿಂದ ತಪಾಸಣೆ, lab test, X-ray, BP sugar, ಇತರೆ ಟೆಸ್ಟ್ಗಳನ್ನು ನಡೆಸಲಾಗುತ್ತಿದೆ. ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಅನ್ನು ತೋರಿಸಬೇಕು.
ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರು ಬಹಳ ಶ್ರಮಜೀವಿಗಳವರು. ಅವರು ಅವರ ಒಂದು ವೈಯಕ್ತಿಕ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ವಹಿಸಲ್ಲ. ಅವರು ದಿನನಿತ್ಯ ಧೂಳು, ಸಿಮೆಂಟು, ಮಣ್ಣು, ಕಲ್ಲಲ್ಲಿ ಕೆಲಸ ಮಾಡ್ತಿರ್ತಾರೆ. ಅವ್ರಿಗೆ ಏನೊಂದು ಆಕ್ಯುಪೇಷನಲ್ ಡಿಸೀಸಸ್ ಅಂತ ಬರುತ್ತೆ, ಅದನ್ನು ಪ್ರಾರಂಭಿಕ ಹಂತದಲ್ಲೇ ಅದನ್ನು ಪತ್ತೆ ಹಚ್ಚಿದ್ರೆ ಮುಂದೆ ಅವರಿಗೆ ತೊಂದರೆ ಆಗಲ್ಲ ಉದ್ದೇಶದಿಂದ ನೋಂದಾಯಿತ ಕಟ್ಟಡ ಮತ್ತು ಕಾರ್ಮಿಕರಿಗೆ ಅವರಿಗೆ ಮಂಡಳಿ ವತಿಯಿಂದ ಉಚಿತ ವೈದ್ಯಕೀಯ ತಪಾಸಣೆಯನ್ನು ನಾವು ಎಲ್ಲ ಕಾರ್ಮಿಕರಿಗೆ ನಾವು ಕನ್ಸ್ಟ್ರಕ್ಷನ್ ಸೈಟ್ಸನ್ನು ಮಾಡ್ತೀವಿ ಅಥವಾ ವಿವಿಧ ಸಂಘಟನೆಗಳ ಜೊತೆಗೆ ಒಂದು ಕ್ಯಾಂಪ್ ಥರ ಅರೇಂಜ್ ಮಾಡಿಬಿಟ್ಟು ಅದರಲ್ಲಿ 19 ರೀತಿಯ ವಿವಿಧ ಚಿಕಿತ್ಸೆಗಳನ್ನು ಒಳಪಟ್ಟಂತಹ ಅವ್ರದ್ದು ಬ್ಲಡ್ಡು, ಯೂರಿನ್ನು, ಕಣ್ ಟೆಸ್ಟ್ ಮಾಡೋದು, ಕಾರ್ಡಿಯೋ ಟೆಸ್ಟ್ ಮಾಡಿಸೋದು, ಆಡಿಯೋಮೆಟ್ರಿ, ಇದೆಲ್ಲ ಒಂದು ಪ್ರಿವೆಂಟಿವ್ ಹೆಲ್ತ್ ಚೆಕಪ್ ಅಂತ ಹೇಳ್ತಾರೆ. ಇದನ್ನು ನಾವು ಕಟ್ಟಡ ಮತ್ತು ಇತರೆ ನಮ್ಮ ಕಾರ್ಮಿಕರು ಯಾರು ನೋಂದಣಿ ಆಗಿದ್ದಾರೆ ಅವರ ಒಂದು ಬೆನಿಫಿಟ್ಗೋಸ್ಕರ ಮಂಡಳಿ ವತಿಯಿಂದ ನಾವು ಇದನ್ನು ಜಾರಿಗೆ ತಂತಿದ್ದೀವಿ.
ಈ ಯೋಜನೆಯಡಿ ನೋಂದಾಯಿತ ಕಾರ್ಮಿಕರಿಗೆ ವೈದ್ಯರೊಂದಿಗೆ ಸಮಾಲೋಚನೆ ನಡೆಸಲು ಅವಕಾಶವಿದೆ. ಅಲ್ಲದೆ ಸಿಬಿಸಿ ಮತ್ತು ಇಎಸ್ಆರ್, ಯಕೃತ್, ಶ್ವಾಸಕೋಶ ಕಾರ್ಯ ಪರೀಕ್ಷೆ, ದೃಷ್ಟಿ ತಪಾಸಣೆ ಪರೀಕ್ಷೆ, ಕಿಡ್ನಿ ಕಾರ್ಯ ಪರೀಕ್ಷೆ, ಮಧುಮೇಹ ಮತ್ತು ಜೀವರಸಾಯನ ಪರೀಕ್ಷೆ, ಲಿಪಿಡ್ ಪ್ರೊಫೈಲ್, ಮೂತ್ರದ ದಿನಚರಿ, ಸೆರೋಲಾಜಿಕಲ್ ಪರೀಕ್ಷೆ, ಸಾಂಕ್ರಾಮಿಕ ರೋಗಗಳು ಮತ್ತು ಮಾಲಿಕ್ಯುಲರ್ ಪರೀಕ್ಷೆ, ರೋಗ ನಿರೋಧಕ ದಿನಚರಿ, ರಕ್ತದ ಗುಂಪು ಪರೀಕ್ಷೆ ಮತ್ತು ಇತರೆ ವಿಶೇಷ ಪರೀಕ್ಷೆಗಳನ್ನು ನಡೆಸಿ ಪರೀಕ್ಷಾ ಫಲಿತಾಂಶವನ್ನು ಅವಲೋಕಿಸಿ ಅವಶ್ಯಕವಿರುವ ದಿನಚರಿ ಬದಲಾವಣೆಗಳನ್ನು ಹಾಗೂ ಆರೋಗ್ಯ ನಿರ್ವಹಣೆ ಬಗ್ಗೆ ಸಲಹೆಯನ್ನು ನೀಡುತ್ತಾರೆ. ಮಂಡಳಿಯಲ್ಲಿ ನೋಂದಾಯಿತರಾದ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಮತ್ತು ಅವರ ಅವಲಂಬಿತರು ಮಂಡಳಿ ನಡೆಸುತ್ತಿರುವ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಬಹುದು. ಶಿಬಿರದಲ್ಲಿ ಭಾಗವಹಿಸಲು ಮಂಡಳಿಯಿಂದ ನೀಡಲಾದ ನೋಂದಣಿ ಕಾರ್ಡ್, ಈ ಯೋಜನೆಯು ಕಾರ್ಮಿಕರ ಪಾಲಿನ ಜೀವರಕ್ಷಕವಾಗಿದೆ. ಈಗಾಗಲೇ ರಾಜ್ಯದ 14 ಲಕ್ಷಕ್ಕೂ ಹೆಚ್ಚು ಕಾರ್ಮಿಕರು ಪಡೆದುಕೊಂಡಿದ್ದಾರೆ. ಒಟ್ಟಾರೆ ಈ ಯೋಜನೆ ಕಾರ್ಮಿಕರಲ್ಲಿ ಜೀವನ ಸ್ಫೂರ್ತಿ ತುಂಬಿದೆ.
ಇವತ್ತು ನಮ್ಮ ಹತ್ರ ಮೆಡಿಕಲ್ ಕ್ಯಾಂಪ್ ಇದು ಶಿಬಿರ ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಎಲ್ಲ ಥರ ಚಿಕಿತ್ಸೆ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಪ್ರಾಜೆಕ್ಟಲ್ಲಿ ಬಂದುಬಿಟ್ಟು ಇಲ್ಲೇ ಎಲ್ಲರಿಗೆ ತಪಾಸಣೆ ಮಾಡ್ತಾ ಇದ್ದಾರೆ. ನಾವು ಬಡವರು, ನಮ್ಮ ಹತ್ರ ಕಾಸಿಲ್ಲ. ಬೇರೆ ಆಸ್ಪತ್ರೆಗೆ ಹೋದರೆ ದುಡ್ಡು ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ಈ ಕಾರ್ಡ್ ಕೊಟ್ಟಿರೋದ್ರಿಂದ ಎಲ್ಲ ಸೌಲಭ್ಯವೂ ಉಚಿತವಾಗಿರುತ್ತೆ.
ನಮ್ಮ ಮಿಸ್ಸಸ್ಸು ಶುಗರು BP ಎರಡೂ ಐತೆ. ಅವ್ರಿಗೂ ಇಲ್ಲ ಬಂದಮೇಲೆ ಎಲ್ಲ ಸೌಲಭ್ಯ ಸಿಗ್ತಿದೆ, ಎಲ್ಲ ಏನು ಅನುಕೂಲ ಸಿಕ್ಕಿದೆ. ನನಗೂ ಮೈ ಬ್ಯಾಕ್ ಪೇನ್ ಮಾಡ್ತಾಯಿತ್ತು, ಚೆನ್ನಾಗಿದ್ರೆ ಎಲ್ಲ. ಅದಕ್ಕೆ ಯಾವಾಗೂ ಬರೋಕ್ಕೂ ಹೋಗೋಕ್ಕೂ ನಮಗೂ ಒಳ್ಳೆಯದು.
karnataka ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯು ಅತ್ಯಂತ ಯಶಸ್ವಿಯಾಗಿ ನಡೆಸುತ್ತಿರುವ ಮುನ್ನೆಚ್ಚರಿಕಾ ಆರೋಗ್ಯ ರಕ್ಷಣೆ ಯೋಜನೆಯು ಕಾರ್ಮಿಕರ ಮೊಗದಲ್ಲಿ ನಗು ಮೂಡಿಸಿದೆ.